Hi friends, Hemashiva ವ್ಲಾಗ್ಸ್ಗೆ ಸ್ವಾಗತ. ನುಡಿಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ಗವಿಮಠ, ಕೊಪ್ಪಳ ಜಿಲ್ಲೆ. ನೂರ ತೊಂಬತ್ತೇಳನೇ ಎಪಿಸೋಡ್ ಇದು. ಪ್ರಜಾವಾಣಿಯಲ್ಲಿ ಪ್ರತಿದಿನ ಬಿತ್ತರಗೊಳ್ತಾ ಇದೆ. ದೇವರ ಅಡುಗೆ ಮನೆ. ಈ ಜಗತ್ತು ದೇವರ ಅಡುಗೆ ಮನೆ. ಇದು ನಮ್ಮ ಅಡುಗೆ ಮನೆ ಅಲ್ಲ. ದೇವರ ಅಡುಗೆ ಮನೆಯಲ್ಲಿ ಮಸ್ತ್ ಮಸ್ತ್ ಆಹಾರಗಳಿವೆ. ಮಾವಿನ ಹಣ್ಣುಗಳನ್ನೇ ನೋಡಿ, ಎಷ್ಟು ವಿಧಗಳಿವೆ. ಅದರಲ್ಲಿ ಎಷ್ಟು ರುಚಿ ತುಂಬಿಟ್ಟಿದ್ದಾನೆ ದೇವರು. ನೀವು ಸುಮ್ಮನೆ ನಾಲ್ಕು ಕಾಳು ಬೀಜವನ್ನು ಭೂಮಿಯಲ್ಲಿ ಹಾಕಿದರೆ ನಾಲ್ಕು ತಿಂಗಳಿನಲ್ಲಿ ನಾಲ್ಕು ಕ್ವಿಂಟಲ್ ಧಾನ್ಯ ಮನೆಗೆ ಬರುತ್ತದೆ. ಈ ಪವಾಡ ದೇವರ ಅಡುಗೆ ಮನೆಯಲ್ಲಿ ನಡೆಯುವಂಥದ್ದು. ಅವನ ಅಡುಗೆ ಮನೆಯಲ್ಲಿ ಉಂಡರೆ ಹೆಚ್ಚಾಗುತ್ತದೆ, ನಮ್ಮ ಅಡುಗೆ ಮನೆಯಲ್ಲಿ ಉಂಡರೆ ಖಾಲಿಯಾಗುತ್ತದೆ. ಯಾಕ ಬರ್ತಾರಪ್ಪ ಉಣ್ಣಾಕ ಅಂತ ನಾವು ಹೇಳುತ್ತೀವಿ, ಅವ ಮಾತ್ರ ಯಾಕ ನನ್ನ ಮಕ್ಕಳು ಉಣ್ಣವಲ್ರು ಅಂತ ಹೇಳ್ತಾನೆ. ನಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ಕೆಟ್ಟಿರ್ತಾವ, ಅವನ ಅಡುಗೆ ಮನೆಯಲ್ಲಿ ಏನಾದರೂ ಕೆಟ್ಟಿತೇನು? ನಮ್ಮ ಅಡುಗೆ ಮನೆಯಲ್ಲಿ ಹೆಚ್ಚು ಕಮ್ಮಿ ಆಗಿರ್ತಾವ ಅಷ್ಟೆ. ಯೂಟ್ಯೂಬ್, ಟಿ ವಿಯಲ್ಲಿ ಅಡುಗೆ ಮಾಡೋದು ಹೇಗೆ ಅಂತ ಕಲಿಸ್ ಕಲಿಸ್ತಿರ್ತಾರೆ. ತಿಳಿಸಾರು ಮಾಡೋದು ಹ್ಯಾಂಗೆ ಅಂತಲೂ ಕಲಿಸ್ತಾರೆ. ದೇವರ ಅಡುಗೆ ಮನೆಯಲ್ಲಿ ಕಲಿಸಲು ಆಗಲ್ಲ, ಕಲಿಯಲೂ ಆಗಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ವ್ಯವಸ್ಥೆ ಇದ್ದರೂ ಅಡುಗೆ ಕೆಡುತ್ತದೆ. ದೇವರ ಅಡುಗೆ ಮನೆಯಲ್ಲಿ ಆತ ಎಲ್ಲವನ್ನೂ ಬರೀ ಮಣ್ಣಿನಲ್ಲಿ ಬೆಳೆದಿದ್ದಾನೆ. ಈ ಜೀವನ ದೇವರದು ಎಂಬ ಭಾವದಿಂದ ಬದುಕಬೇಕು. ನಂದು ಅನ್ನುವುದನ್ನು ತೆಗೆಯುವುದು. ನಂದು ಎನ್ನುವ ಜಾಗದಲ್ಲಿ ನಿಂದು ಎನ್ನುವುದನ್ನು ಸೇರಿಸಿಬಿಟ್ಟರೆ ಆತ ನಿತ್ಯ ಸುಖಿ. ಮನುಷ್ಯರಿಗೆ ಸತ್ಸಂಗ ಇರಬೇಕು. ಕಾಡಿನಲ್ಲಿ ಬಿದಿರು ಇರುತ್ತದೆ. ಆ ಬಿದಿರು ಕಟ್ಟಿಗೆ ಆಯುವವನ ಕೈಗೆ ಸಿಕ್ಕರೆ ಸುಟ್ಟು ಬೂದಿಯಾಗುತ್ತದೆ. ಅದೇ ಕೊಳಲು ಮಾಡುವವನ ಕೈಗೆ ಸಿಕ್ಕರೆ ದೇವರ ಕೈಯಲ್ಲಿ ಊದುವ ಕೊಳಲು ಆಗುತ್ತದೆ. ನಾವು ಯಾರ ಸಂಘ ಮಾಡ್ತೇವೆ ಎನ್ನುವುದು ಮುಖ್ಯ. ಯಾವಾಗಲೂ ಒಳ್ಳೆಯವರ ಸಂಘ ಇರಬೇಕು. ಈ ಪ್ರಪಂಚ ಐತಲ್ಲ, ನಮಗೆ ಬಹಳ ತಾಪ ಕೊಡ್ತೈತಿ. ಯಾವ ಸಂದರ್ಭದಲ್ಲಿ ಏನು ಮಾಡ್ತೈತಿ ಅಂತ ಹೇಳಕ್ಕಾಗದು. ಈ ತಾಪ ಕೊಡುವ ಪ್ರಪಂಚದಲ್ಲಿ ತಾಪ ಆಗದ ಹಾಗೆ ಬದುಕಬೇಕಲ್ಲ, ಅದಕ್ಕೆ ಸತ್ಸಂಗ ಬೇಕು. ಈಗ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದೀರಿ, ಬಿಸಿ ಅನ್ನ ಹಾಕಿಕೊಂಡಿದ್ದೀರಿ, ಬಿಸಿ ಸಾಂಬಾರು ಕೂಡ ಇದೆ. ಹಸಿವೆ ಬಹಳ ಆಗಿದೆ. ತಾಟಿನಲ್ಲಿ ಅನ್ನ ಹಾಕಿಕೊಂಡು ಬೊಗಸೆಯಲ್ಲಿ ಸಾಂಬಾರು ಹಾಕಿಕೊಳ್ತೀರೇನು? ಬೊಗಸೆಯಲ್ಲಿ ಸಾಂಬಾರು ಹಾಕಿಕೊಂಡ್ರೆ ಕೈ ಸುಡುತ್ತೆ. ಅದಕ್ಕಾಗಿ ನೀವು ಒಂದು ಸೌಟು ತೆಗೆದುಕೊಂಡು ಅದರಿಂದ ಸಾಂಬಾರು ಹಾಕಿಕೊಳ್ತೀರಿ. ಹಾಗೆಯೇ ಈ ಜಗತ್ತನ್ನು ನಾವು ಅನುಭವಿಸಲೇಬೇಕು, ಅದನ್ನು ಬಿಡಲು ಆಗಲ್ಲ. ಜಗತ್ತು ಎಂದರೆ ಸುಡುವ ಸಾಂಬಾರು ಇದ್ದ ಹಾಗೆ. ಈ ಸಾಂಬಾರು ಸುಡದ ಹಾಗೆ ಬದುಕಬೇಕು ಎಂದರೆ ಶರಣರ ವಚನ ಎಂಬ ಚಮಚವನ್ನು ಬಳಸಬೇಕು. ಆಗ ಬಿಸಿ ನಮಗೆ ತಾಗುವುದಿಲ್ಲ.
ಸದಾ ಸತ್ಯದ ಸ್ಮರಣೆ ಇರಬೇಕು. ಸದ್ವಿಚಾರ ತಲೆಯಲ್ಲಿ, ಸತ್ಕಾರ್ಯ ಕೈಯಲ್ಲಿ, ಸವಿಮಾತು ಬಾಯಲ್ಲಿ, ಸದ್ಭಾವ ಎದೆಯಲ್ಲಿ ಇದ್ದರೆ ಅವನೇ ಶರಣ. ಎದೆಯೊಳಗೆ ದೇವಭಾವ ಇರಲೇಬೇಕು. ಈ ಜಗತ್ತು ದೇವರ ಅಡುಗೆ ಮನೆ. ಎಲ್ಲವನ್ನೂ ದೇವರಿಗೆ ನಿನಗೆ ಅರ್ಪಿತ ಎಂದು ಹೇಳಬೇಕು.